ಲಕ್ಷ್ಮಿಯ ಲಕ್ಷ್ಮಿ ಬರತ್ತಾಳಕಿ. ಹಾ, ಜ್ಯೋತಿ ಜ್ಯೋತಿನ ಇಲ್ಲೇ ಹೊರಗದಾಳ, ಒಂದ್ ಸ್ವಲ್ಪ ಮೇಕಪ್ ಮಾಡ್ಕೊಳತ್ತಾಳ. ಹಾ, ಹಲೋ, ಹಾ, ಟ್ರ್ಯಾಕ್. ಕೊನೆಗೂ ಹಾದಳು ನನ್ನ ಬಿಟ್ಟ. ಹತ್ತು ಹೇಳಣ್ಣ, ಆರಾಮಡಿ? Thank you. ನಾನ್ ತಿರ್ತೀನಲ್ಲ, ನಾವು ಹುಡುಗ್ತಿತ್ತಾನ ಇರ್ಲಿ. ಆರಾಮಡಿ ಮೊಲ ಕ್ವಾಟ್ರ್ ಹೊಲ ಅನ್ನಂಗಿಲ್ಲ, ಮತ್ತೆ ಖರ್ಚು ಕಡಿಮೆ ಆಕೈತಿ ನಮಗ. ಹಾ ಅಣ್ಣ,
ಹಲೋ ಹಲೋ.
ಎಷ್ಟರೇ ಸೊಕ್ಕ ಐತಿ ಹೇಳ ಲಕ್ಷ್ಮೀ ನಿನಗ. ಹಾ, ಅದಕ್ಕಿಂತ ಮುಂಚೆ ನಮ್ಮ ರಾಕ್ ಸ್ಟಾರ್ ಜೊತೆಯವ್ರಿ
ಈಗ ತಾನೇ ಈಗ ತಾನೇ ಆಗಮಿಸಿದ ರಾಕ್ ಸ್ಟಾರ್ ಜ್ಯೋತಿ ಅವರಿಗೆ ಹಾಲ್ಸಿದ್ದ ಅಂತರ್ಗಟ್ಟೆ ಅವರಿಂದ ಸ್ವಾಗತ ಮಾಡಿ ಶಾಲು ಹೊದಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ. ಬಾವಿ. ಇನ್ನು ಕೆಲವೇ ನಿಮಿಷಗಳಲ್ಲಿ ಟ್ರೆಂಡಿಂಗ್ ಸ್ಟಾರ್ Music_Mylari ಅವರು ವೇದಿಕೆ ಮೇಲೆ ಬರಲಿದ್ದಾರೆ. ಎಲ್ಲರೂ ಶಾಂತ ರೀತಿಯಿಂದ ಈ ಕಾರ್ಯಕ್ರಮವನ್ನು ವೀಕ್ಷಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ.
ಚಾಯ್ಸ್
ಹಲೋ ಹಲೋ.
ಬ್ರ್ಯಾಂಡ್ ಯಾವ್ದ್ರಿ? ಚಾಯ್ಸ್ ಐತಿಲ್ಲ, ಬಿಡಂಗಿಲ್ಲ ನಾವು. ಹಾ, ಚಾಯ್ಸ್ ಒರಿಜಿನಲ್ ಚಾಯ್ಸ್ ಇಲ್ಲ ಹೇಳ, ಕೇಳಿಸ್ತಿಲ್ರಿ?
ಏ ನಿಮ್ದು ಯಾವ್ದೈತಿ ಈ ವಯಸ್ಸಿಗೆ? ಮತ್ತೆ ಈ ವಯಸ್ಸಿಗೆ ಅದನ್ನ ಮಾಡಿದ್ರಿ ಮುಂದೇನು ಮಾಡೋರದಿರಿ ನೀವು? ಯಾಕಣ? ಓಕೆ, ಎಲ್ರು ಆರಾಮಿದ್ದೀರಿ?
ಹಾ,
ಈ ಕಡೆ ಆರಾಮಿದಿರಿಲ್ರಿ ಅಣ್ಣ? ಮಾವ್ ನೀ ಆರಾಮದಿ ಇಲ್ಲ ಅಷ್ಟೇ ಹೇಳ ನನಗೆ ಸಾಕು. ಆ ಉಳ್ಕಿದ ಆಮ್ಯಾಗ ಆರಾಮದಿಯಾ? ಅಲ್ಲಿ ಕೇಳಿದ್ನಪ್ಪ ನೀ ನಾ ಅಂತಿಲ್ಲ.
ಯಾವ ಮಾವ ಏನು
ಅಲ್ಲಿ ನಾನು ಟೋಪಿ ಹಾಕ್ಯಣಲ್ಲ ಆ ಮಾವನ್ ಕೇಳಿದೆ, ಪಕ್ಕ ಕುಂತನಲ್ಲ ಆ ಮಾವ ಹೇಳಿದೆ, ಪರವಾಗಿಲ್ಲ ಮಾಮ.
ಅವಾಗೂ ಖುಷಿ ನನಗೆ ಕೇಳತ್ತಾರ ಅನ್ನೋದು ಇರ್ಲಿ.
ಹೌದು ಮಾವ, ನಿನ್ನೆ ಕೇಳಿ ಹೇಳಣ. ಹೌದು, ಓಕೆ, thank you. ಈಗೊಂದು ಈಗೊಂದು ಛಾಯಾಚಿತ್ರದಿಂದ ಒಂದು ಗೀತೆ, ಹಾಗೆ ನಮ್ಮ ತಂಡದ ವಿಷ್ಣು ಅಣ್ಣವರು ಸಹ. ಖುಷಿ ಖುಷಿ ಎಲ್ಲ ಖುಷಿ ಕೇಳೆ ಬಾಬಲೆ, ಖುಷಿ ಎಲ್ಲ ಖುಷಿ. ಏ, ಕಳ್ಳ ಚಂದ ಮಾಮ, ಅಂದ ಚಂದ ಪ್ರೇಮ, ಆನಂದ ಮಾತ ನಂಬಿ ಲವ್ ಖುಷಿ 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 ಎಲ್ಲ ಖುಷಿ ಕೆಳೆ ಬಾಬಲೆ ಲವ್ ಖುಷಿ ಎಲ್ಲ ಖುಷಿ ಎಲ್ಲ ಖುಷಿ. ಕಳ್ಳ ಚಂದ ಮಾಮ, ಅಂದ ಚಂದ ಪ್ರೇಮ, ಅವನವನ ಮಾತ ನಂಬಿ ಲವ್ ಮುಗಿತು ಬಂದ ಲವ್ ಖುಷಿ ಎಲ್ಲ ಖುಷಿ ಲವ್ ಖುಷಿ ಎಲ್ಲ ಖುಷಿ. ಇವ್ರ ನೀವೆಲ್ಲ ಹೇಳಿದ್ರ ಮಾಡ್ತಾರ ಅವ್ರು.
ಇಲ್ಲ,
ಹೇಳ್ರಿ ಹೇಳ್ರಿ,
ನೀವು ಮಾಡ್ರಿ, ನಾವು ಮಾಡೋಣ.
ನಾವ್ ನೋಡಿವ್ರಿ ಬೇರೆ ಸ್ಟೇಟ್ ಕಡೆ ಮಾಡ್ಯಾರ ಅವ್ರು. ಹಾ ಮಾಡ್ರಿ.
ಮಾಡ್ರಿ.
ನನ್ನ ನೋಟದ ಚೆಲ್ಲು ಸುರಿಸಿದ ಗೋಪಿಯಾದ ತುಳಿ ಮದುವೆಯಾದ ಬಾಬಾರಿಗೆ ಜೇಬಿಂದ ತೆಗೆದನು ತಾಳಿ. ಫಸ್ಟ್ ನೈಟ್ಗೆ ಜಂಪು ಅತ್ತಿತು, ಫಸ್ಟ್ ನೈಟ್ಗೆ ಜಂಪು ಅತ್ತಿತು, ಬೆಳಗ್ಗೆ ಎದ್ರ ಬೆಡ್ ಖಾಲಿ, ಒಡವೆ ಜೊತೆಗೆ ನನ್ನ ಮಾನ ದೋಚುತ್ತ ಮಾಯವಾದ ಕೆಂಗುಳಿ. ಅವನ ಮಾತ ನಂಬಿಲ್ಲ.